ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome back to my YouTube channel. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣ ಪಡೆಯುತ್ತಿರುವ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ, ಏನಂತ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಹಾಗೆ ಒಂದು ಲೈಕ್ ಕೊಡೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಒಂದು ಎರಡು ಮೂರು ನಿಮಿಷ ವೀಡಿಯೋ ಇದೆ ಅಷ್ಟೇ, ಸೊ ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಿದೆ. ಗೃಹಲಕ್ಷ್ಮಿ ಯೋಜನೆಯ ಡಿ ಪಿ ಟಿ ಹಣ ನಿಮಗೀಗಾಗಲೇ ಎರಡು ಹಂತದಲ್ಲಿ ಹಣ ಜಮಾ ಆಗಿದೆ. ಮೂರನೇ ಹಂತನ ಹಂತದ ಹಣನ ಇನ್ನು ಎರಡು ಮೂರು ದಿನದಲ್ಲಿ ಬಿಡುಗಡೆ ಮಾಡ್ತಾರೆ. ಅಂದರೆ ಸೋಮವಾರ, ಮಂಗಳವಾರ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡ್ತಾರೆ. ಮೂರನೇ ಹಂತದ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆದ ನಂತರ ಏನು ಬಾಕಿ ಇದೆ, ಬಾಕಿ ಉಳಿದಿರುವ ಏನು ಯಾದಗಿರಿ ಆಗಿರ್ಬೋದು, ಮತ್ತು ಬಾಗಲಕೋಟೆ ಆಗಿರ್ಬೋದು, ಮತ್ತು ಮೈಸೂರು ಜಿಲ್ಲೆ ಆಗಿರ್ಬೋದು, ಮತ್ತು ಹಾಸನ ಜಿಲ್ಲೆ ಆಗಿರ್ಬೋದು, ಮತ್ತು ಕೊಡಗು ಜಿಲ್ಲೆ ಆಗಿರ್ಬೋದು, ಏನು ಇಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿರಲಿಲ್ವೋ ಆ ಜಿಲ್ಲೆಗೆ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗ್ತಿದೆ. ನಿನ್ನೆಯಿಂದಲೂ ಸಾಕಷ್ಟು ಜನರಿಗೆ ಹಣ ಜಮಾ ಆಗಿದೆ ಇಪ್ಪತ್ತೊಂದನೇ ಕಂತಿಂದು. ಕೋಟಿ ಇಪ್ಪತ್ತೈದು ಲಕ್ಷ ಜನ ಫಲಾನುಭವಿಗಳಿಗೆ, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬರೀ ಇಪ್ಪತ್ತೈದು ಪರ್ಸೆಂಟ್ ಅಂದರೆ ಇಪ್ಪತ್ತೈದು ಲಕ್ಷ ಜನಕ್ಕೆ ಒಂದು ದಿನದಲ್ಲಿ ಹಣ ಜಮಾ ಆಗಿದೆ. ತಾಲೂಕ್ ಪಂಚಾಯತಿನಿಂದನಾದರೂ ಜಮಾ ಮಾಡಲಿ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನಾದರೂ ಜಮಾ ಮಾಡಲಿ, ಒಟ್ಟಿನಲ್ಲಿ ಮಹಿಳೆಯರಿಗೆ ಆದಷ್ಟು ಬೇಗ ಹಣ ಜಮಾ ಆಗಲಿ ನಮ್ಮ ಉದ್ದೇಶ. ಬಾಕಿ ಕಂತುಗಳು ಬಿಡುಗಡೆ ಆಗಬೇಕು, ಜಮಾ ಆಗಬೇಕು, ಇದು ನಮ್ಮ ಉದ್ದೇಶ ಅಷ್ಟೇ. ಕೆಲವರು ಏನು ಹೇಳ್ತಾ ಇದ್ದಾರೆ ಅಂದರೆ ಇಪ್ಪತ್ತು ಇಪ್ಪತ್ತನೇ ಕಂತು ಬಂದಿಲ್ಲ, ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದು ಇಪ್ಪತ್ತೆರಡನೇ ಕಂತು ಜಮಾ ಆಗಿರೋದಲ್ಲ. ಸೊ ಅದು ಇಪ್ಪತ್ತನೇ ಕಂತು ಬಾಕಿ ಇದ್ದಿದ್ದಲ್ವ, ಇಪ್ಪತ್ತನೇ ಕಂತು ಅದು ಜಮಾ ಆಗಿರೋದು. ಮತ್ತು ಇಪ್ಪತ್ತೊಂದು ಕ ಇಪ್ಪತ್ತೊಂದನೇ ಕಂತು ಯಾರಿಗೆ ಇಪ್ಪತ್ತೆರಡು ಕಂತು ಬಂದಿದೆ, ಇಪ್ಪತ್ತೆರಡನೇ ಕಂತು ಬಂದಿದೆ, ಆಗಲೇ ಇಪ್ಪತ್ತು ಇಪ್ಪತ್ತನೇ ಕಂತು ಬಂದಿಲ್ಲ ಅಂತ ಹೇಳ್ತಿದ್ದಾರೋ ಅವರಿಗೆ ಅದು ಇಪ್ಪತ್ತೆರಡನೇ ಕಂತಲ್ಲ, ಇಪ್ಪತ್ತನೇ ಕಂತು ಬಾಕಿ ಇರುವ ಕಂತದು. ಇಪ್ಪತ್ತನೇ ಕಂತು ಮತ್ತು ಇಪ್ಪತ್ತೊಂದನೇ ಕಂತು ಹಣ ಜಮಾ ಆಗ್ತಾ ಇದೆ. ನಾಲ್ಕು ಸಾವಿರ ಹಣ ಜಮಾ ಆಗ್ತಿದೆ ಈ ಮೂರ್ನಾಲ್ಕು ದಿನದಲ್ಲಿ. ಅದು ಇಪ್ಪತ್ತು ಇಪ್ಪತ್ತನೇ ಕಂತು ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ. ಬೆಳಗ್ಗೆ ಎರಡು ಸಾವಿರ, ಸಂಜೆ ಎರಡು ಸಾವಿರ ಈ ರೀತಿ ಹಣ ಜಮಾ ಆಗ್ತಾ ಇದೆ ಹಂತ ಹಂತವಾಗಿ. ಎರಡು ಕಂತಿನ ಹಣ ಅಲ್ವಾ, ಸೊ ಹಾಗಾಗಿ ಬೆಳಗ್ಗೆ ಒಂದು ಎರಡು ಸಾವಿರ, ಸಂಜೆ ಎರಡು ಸಾವಿರ ಜಮಾ ಆಗ್ತಿದೆ. ಯಾವುದೇ ಕಾರಣಕ್ಕೂ ಅದು ಇಪ್ಪತ್ತನೇ ಕನ್ ಇಪ್ಪತ್ತು ಎರಡನೇ ಕಂತಂತೂ ಅಲ್ವೇ ಅಲ್ಲ, ಇಪ್ಪತ್ತನೇ ಕಂತು ಮತ್ತು ಇಪ್ಪತ್ತೊಂದನೇ ಕಂತು ಇವಾಗ ಯಾ ಸದ್ಯಕ್ಕೆ ನಿಜ ಹೇಳಬೇಕು ಅಂತ ಹೇಳಿದ್ರೆ ಇಪ್ಪತ್ತೆರಡನೇ ಕಂತಿನ ಹಣನ ಯಾವ ಫಲಾನುಭವಿಗಳಿಗೂ ಇನ್ನೂ ಬಿಡುಗಡೆ ಮಾಡಿಲ್ಲ. ಈಗಿರುವಂತಹ ಅಪ್ಡೇಟ್ ಪ್ರಕಾರ ಗೊತ್ತಿದೆ, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಗೌರಿ ಗಣೇಶ ಹಬ್ಬಕ್ಕೆ ಇಪ್ಪತ್ತೆರಡನೇ ಕಂತಿನ ಹಣನ ಜಮಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇಪ್ಪತ್ತೆರಡನೇ ಕಂತಿನ ಹಣ ಯಾರಿಗೂ ಬಂದಿಲ್ಲ. ಸೊ ಅದು ಇಪ್ಪತ್ತನೇ ಕಂತಿನ ಹಣ, ಇಪ್ಪತ್ತು ಮತ್ತು ಇಪ್ಪತ್ತೊಂದು ಎರಡು ಕಂತಿನ ಹಣ ಬಂದಿರೋದು. ಕೆಲವರು ಇಪ್ಪತ್ತೆರಡನೇ ಕಂತು ಬಂತು ಆಗಲೇ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ಅದು ಇಪ್ಪತ್ತೆರಡನೇ ಕಂತಲ್ಲ, ಓಕೆನಾ? ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ, ಸಚಿವೆ ಮೇಡಮ್ ಅವರೇ. ಸೊ ಹಾಗಾಗಿ ಹೇಳ್ತಾ ಇರೋದು ಅದು ಇಪ್ಪತ್ತನೇ ಕಂತು. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಲೈಕ್ ಮಾಡೋದ್ರಿಂದ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅಷ್ಟೇ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಹೊಸ್ದಾಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ನಾನು ಯಾವುದೇ ವೀಡಿಯೋ ಅಪ್ಡೇಟ್ ಮಾ ವೀಡಿಯೋ ಹಾಕಿದ್ರೂ ನಿಮಗೆ ಅಪ್ಡೇಟ್ ಗೊತ್ತಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.